NKS TV4 ವಾಹಿನಿಯ ಸುದ್ದಿ ವಾಹಿನಿ ಮತ್ತು ಸಮಸ್ತ ನಾಡಿನ ಜನತೆಗೆ ಮತ್ತು ಮಂಡ್ಯ ಜಿಲ್ಲೆಯ ಜನತೆಗೆ 2024ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2023ರ ಕಹಿಗಳು ಮತ್ತು ನೋವುಗಳನ್ನು ಹಿಂದಕ್ಕೆ ಸರಿಸಿ ಆ ಭಗವಂತ 2024ರಲ್ಲಿ ಈ ನಾಡಿನ ಜನತೆಗೆ ಸಮೃದ್ಧಿ, ಮಳೆ, ಬೆಳೆಯನ್ನು ಕರುಣಿಸಿ ರೈತರ ಮತ್ತು ಕಾರ್ಮಿಕರ ಬದುಕು ಹಸನಾಗಲಿ. ಹಾಗೆಯೇ 2024ರ ಹೊಸ ವರ್ಷದಲ್ಲಿ ನೀವು ಕಂಡ ಕನಸುಗಳು ನನಸಾಗಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಶುಭಾಶಯ ಕೋರುವವರು ಪ್ರೊಫೆಸರ್ CS Siddaraju, ವಕ್ತಾರರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ.
ನಮಸ್ತೆ. NKS ಸುದ್ದಿವಾಹಿನಿಯ ಸಮಸ್ತ ನಾಡಿನ ಜನತೆಗೆ ಮತ್ತು ಮಂಡ್ಯ ಜಿಲ್ಲೆಯ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2023ರ ಕಹಿಗಳು ಮತ್ತು ನೋವುಗಳನ್ನು ಹಿಂದಕ್ಕೆ ಸರಿಸಿ ದೇವರು 2024ರಲ್ಲಿ ನಾಡಿನ ಸಮೃದ್ಧಿಗೆ ಮಳೆ ಬೆಳೆ ಕರುಣಿಸಿ ರೈತರ ಕಾರ್ಮಿಕರ ಬದುಕು ಹಸನಾಗಲಿ ಎಂದು 2024ರ ಹೊಸ ವರ್ಷದಲ್ಲಿ ನೀವು ಕಂಡಂಥ ಕನಸು ನನಸಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಮತ್ತು ಮಂಡ್ಯ ಜಿಲ್ಲೆಯ ಜನತೆಗೆ NKS ಸುದ್ದಿವಾಹಿನಿಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಪ್ರೊಫೆಸರ್ CS Siddaraju, ವಕ್ತಾರರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ.